ಮಂಗಳಮುಖಿಯರ ಗುಂಪೊಂದು ಸೇರಿ ಇನ್ನೋರ್ವ ಮಂಗಳಮುಖಿಯನ್ನು ಬೆತ್ತಲೆಗೊಳಿಸಿದ್ದಲ್ಲದೆ ತಲೆ ಬೋಳಿಸಿ ಹಲ್ಲೆ ನಡೆಸಿರುವ ಅಮಾನವೀಯ ಘಟನೆ ನಗರದ ಸೆಂಟ್ರಲ್ ಬಸ್ಟ್ಯಾಂಡ್ ಬಳಿ ನಡೆದಿದೆ. ಹಾಡಹಗಲೇ ನಡೆದಿರುವ ಈ ಕೃತ್ಯವು ನಾಗರಿಕ ಸಮಾಜವೇ ತಲೆತಗ್ಗಿಸುವಂತಿದೆ. ಭಿಕ್ಷಾಟನೆ ಮಾಡಿದ ಹಣದಲ್ಲಿ ಪಾಲು ಕೇಳಿದ್ದಕ್ಕೆ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಮಂಗಳಮುಖಿಯರ ಗುಂಪು ಈ ಕೃತ್ಯ ಎಸಗಿದೆ ಎಂದು ತಿಳಿದುಬಂದಿದೆ. ಅಮಾನುಷವಾಗಿ ವರ್ತಿಸಿದ ಬಗ್ಗೆ ಜನಸಾಮಾನ್ಯರು ಆಕ್ರೋಶ ಹೊರಹಾಕುತ್ತಿದ್ದಾರೆ. ಈ ಘಟನೆಯ ವಿಡಿಯೋ ಹಳೆಯದ್ದು ಎನ್ನಲಾಗುತ್ತಿದ್ದು ಸದ್ಯ ವೈರಲ್ ಆಗಿದೆ.
ಚಪ್ಪಸ್ ಆಯ್ತು, ಬಸ್ ಸ್ಟ್ಯಾಂಡ್ದಾಗ ಇಜ್ಜತ್ ಇರಲ್ಲ ಈಗ ಅಟ್ಟೆ.
ಈ ಪಕ್ಕ ಕಾಣಿಸ್ತದ ನೋಡಿವ.
ಪಕ್ಕ ಕಾಣಿಸ್ತದೆ ಬಿಡ್ತೀನಿ ನನಗೆ.
ನಡಿ, ನಿಮ್ಮ ಮನೆಗೆ ಹಚ್ಚ ಬರ್ತೀನಿ.
ಗಣಸ್ ಮಗ ಆಗಿ ನಮ್ಮ ಹೋಗಾಡ್ಬೇಕಮ್ಮ ಈಗ.
ಮೋಣೆ ಆಟ ತಿಂಡಿದ ನಿಮ್ ಬಲಿ ಅವ್ರು ನೋಡ್ಕೊಯ್ ಗೋಣ್ ಕೊಯ್ಯಕ್ಕೆ ನೀನಾ ಕೊಯ್ ಕೊಯ್ಕೋಬೇಡ.
ನನ್ನ ಕೈ ಇತ್ತಿದ್ರಪ್ಪ ಮೂಡ ಕೊಯ್ಲಕ್.
ಕೊಯ್ರಿ, ಅಟ್ಟತನ ಕೊಯ್ತೀರಿ ನೀವು.
ಏನ್ ಕಸ ತೆಗಿಕ್ ಬಂದಿವಿ ಹೊಲ್ದಾಗ ಬಿತ್ತಲಕ್?
ಓ ಬೋಳ್ಸ್ಲಿಕ್ಕೆ ಬರ್ತದಿಲ್ಲ ರೀ ನಿಮ್ಮ ನೀರು ಗೀರು ಹಾಕ್ರಿ.
ಏ ನೀನ್ ಯಾಕ್?